ಬಂಡೆಗಳು, ದೊಡ್ಡ ದೊಡ್ಡ ಬಂಡೆಗಳು, ಅದನ್ನ ಎತ್ತಕ್ಕೆ 1 ಕೋಟಿ ರೂಪಾಯಿ ಹಣ ಕೊಟ್ಟರು, ಅದನ್ನು ಸಮತಟ್ಟು ಮಾಡೋಕ್ಕಾಗಲ್ಲ. ಅವ್ರನ್ನ ತಮ್ಮೊಂದು ಶೆಡ್ ಹಾಕೊಟ್ಟು, ಶೆಡ್ ಅವರೇ ಹಾಕೊಂಡಿದ್ದಾರೆ. ಕುಡಿಯೋ ನೀರು ಕೊಡಿ ಅಂದ್ರೆ ಕೊಟ್ಟಿಲ್ಲ. ಒಂದು ಲೈಟ್ ಕಂಬ ಹೇಳ್ಕೊಡಿ ಅಂದರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಲೈಟ್ ಕಂಬ ಎಳೆದು ಒಂದು ಸ್ಟ್ರೀಟ್ ಲೈಟ್ ಹಾಕ್ಕೊಡೋದಕ್ಕೂ ಅವ್ರಿಗೆ ಆಗಿಲ್ಲ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ಅಂದರೆ SCP TSP ಅಡಿ ಸಿದ್ದರಾಮಯ್ಯನವರು ಬಜೆಟಲ್ಲಿ ಹೇಳ್ತಾರೆ 43 ಕೋಟಿ ಹಣವನ್ನು ನಾನು ಇಟ್ಟಿದ್ದೇನೆ, 43,000 ಕೋಟಿ.
ಸಾವಿರ
ಸ್ವಾಮಿ, ಕೇವಲ ಇರೋದಿಲ್ಲೊಂದು 200-250 ಕುಟುಂಬಗಳು ದಶಕಗಳಿಂದ ಅಂತ ನಾನು ಹೇಳಿಲ್ಲ, ಅಲ್ಲಿರುವಂಥ ಸಮಾಜ ಕಲ್ಯಾಣ ಇಲಾಖೆ ಹೇಳಿದ್ದಾರೆ.
ಏನು ಟೆಕ್ನಿಕಲ್ ಪ್ರಾಬ್ಲಮ್ ಏನಿದೆ?
ಅಲ್ರಿ, SCP ನೀವು ಬಡವರ ಪರ, ದಲಿತರ ಪರ, ದೀನ ದಲಿತರ ಪರ ಸರ್ಕಾರ ಅಂತೇಳಿ ಸಿದ್ದರಾಮಯ್ಯನವರು ಬಸವಣ್ಣವ್ರನ್ನ ಎಲ್ಲರೂ ತಂದು ಹೇಳ್ತಾರೆ. ನಾನು ಒಂದು 10 ಸಲ ಇಲ್ಲಿ ಕ್ವಶನ್ ಹಾಕಿದ್ರು ಕೂಡ ಒಂದು ನಿವೇಶನ ಹಾಕೊಟ್ಟು ಒಂದು ಮನೆ ಕಟ್ಸೋಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿದ್ರೆ ಇವ್ರು ಯಾಕೆ SC ST ಪರ ಇಲ್ಲಿ ಮಾತಾಡಬೇಕು?
ಓಕೆ, ಆಯ್ತು, ಉತ್ತರ ಕೇಳುವ.
ಅಲ್ಲ, ಇದು ವೆರಿ ಸೀರಿಯಸ್. ಇಲ್ಲಿ ಬರೀ
ಕರೆಕ್ಟ್.
ಇಲ್ಲ ಮಾನ್ಯ ಅಧ್ಯಕ್ಷರೇ,
ಉಡಾಫೆ ಕೇಳಿ, ಇಲ್ಲಿ ಉತ್ತರಗಳನ್ನ ಕೇಳ್ಕೊಂಡು ಹೋಗೋದಕ್ಕೆ ನಾವು ಇಲ್ಲಿ ಬರಲ್ಲ ಸ್ವಾಮಿ.
ಅಲ್ಲ ಅಲ್ಲ, ಆಗಿಲ್ಲ. 40 ವರ್ಷ
ಅಲ್ಲ
ಇಲ್ಲ, ಉತ್ತರ ಅವರೇ ಓದ್ಬಿಟ್ಟಿದ್ದಾರೆ ಅಧ್ಯಕ್ಷರೇ.
ಆಗ್ಲದೇನೋ ಸಮಸ್ಯೆ ಇರ್ಬೇಕಂತ ಅರ್ಥ. ನೋಡುವ ಏನಂತೇಳಿ. ನೋಡಿ, ಲಾಸ್ಟ್ ಟೈಮ್
2024ನಲ್ಲೇ ನಾವು ಈಗ 2018ನಲ್ಲೂ ನಮ್ಮ ಸರ್ಕಾರ ಇದ್ದಾಗೆ ನಾವು ಮೂವ್ ಮಾಡಿದ್ದು, ಈ 2024ರಲ್ಲೂ ನಾವೇ ಮೂವ್ ಮಾಡಿದ್ದು. ನೀವೇನು ಹೇಳ್ತಾ ಇದ್ದೀರಾ, ಮಾನ್ಯ ಸಚಿವರು ಗಮನಕ್ಕೆ ತರ್ತೀವಿ. ಆದರೆ ಅನವಶ್ಯಕವಾಗಿ ಬೇರೆ ವಿಚಾರಗಳೆಲ್ಲ ಇವ್ರದೇ ಸರ್ಕಾರ ಐತಲ್ಲ ಅಧ್ಯಕ್ಷರೇ, 2 ವರ್ಷದ ಹಿಂದೆ.
ಇಲ್ರಿ, ಅನಾವಶ್ಯಕ ಅಲ್ರಿ, ನೀವು ಅನಾವಶ್ಯಕವಾಗಿ ಹೇಳೋದು. ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ ನಿಮ್ಗೆ, ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ.
ಈಗ 2018 ನಮ್ಮ ಸರ್ಕಾರ, ನಾವೇ ಜಮೀನ್
ಏ ಅಣ್ಣ,
ಮಲ್ಲಿಕಾರ್ಜುನ್ ಖರ್ಗೆ ಅವರೇ,
ಮಂಜೂರು ಮಾಡಿದ್ವಿ.
ನಿಂದೆ ಸರ್ಕಾರ ಇತ್ತಲ್ಲಪ್ಪ ಹಿಂದಿನ ಸರಿ, ಏನ್ ಮಾಡ್ದೆ?
ಪ್ರಿಯಾಂಕಾ ಖರ್ಗೆ ಅವರೇ,
2024 ನಮ್ಮದೇ ಸರ್ಕಾರ, ನಾವೇ ಮಾಡಿದ್ವಿ.
ಅಧ್ಯಕ್ಷರೇ,
ಮಾನ್ಯ
ಈಗ ಅದೆಲ್ಲ
ಆಯ್ತು
ಅಲ್ಲ, ಇವ್ರದೇ ಸರ್ಕಾರ
ನೀವು ಕೇಳಿದ್ದೀರಾ,
ಇಲ್ಲ ಕೂತ್ಕೊಳ್ಳ
ಇತ್ತಲ್ಲ ಹಿಂದೆ, ಅವಾಗ
ನಮ್ ಜವಾಬ್ದಾರಿ ಇದೆ.
ಅವರ ಸರ್ಕಾರ ಇತ್ತು,
ಎಲ್ಲೋಗಿದ್ರು ಇವರು? ಅವಾಗ
ನೀವು
ಈಗ ಇಲ್ಲ. ಅದಕ್ಕೆ
ಮಾಡ್ಬೋದಿತ್ತಲ್ಲ.
ಕೇಳಿದ್ದೀರಾ, ನಾವು
ಅಲ್ರಿ,
ಮಾತಾಡ್ತಾರೆ.
ಈಗ ಆತರ
ಜವಾಬ್ದಾರಿ ಇದೆ. ನಾವೇ
ಕೂತ್ಕೊಳ್ಳಿ, ಈಗ ನೀವು ಕೂತ್ಕೊಳ್ಳಿ.
ಆವೇಶ ಯಾಕೆ ಮಾತಾಡ್ತಾರೆ?
ಇಲ್ಲ ಮಾನ್ಯ ಸದಸ್ಯರೇ,
ನಿಮ್ಗೆ ದಲಿತರ ಬಗ್ಗೆ
ನಿಧಾನ ಕೇಳಿ,
ನಾವು ನಮ್ಮ
ಕಳಕಳಿ ಇದ್ರೆ
ಏ ನಿಧಾನ ಕೇಳ್ರಪ್ಪ, ಮಾಡ್ತಾರೆ.
ಜವಾಬ್ದಾರಿಯಿಂದ ನಾವು ಓಡೋಗ್ತಾ ಇಲ್ಲ, ಮೈ ಮೇಲೆ ಎಣ್ಣೆ ಹಾಕೊಂಡಿಲ್ಲ. ಆದ್ರೆ ನೀವು ಅನವಶ್ಯಕವಾಗಿ 42,000
ಹಾ.
ನಾನು ಅನಾವಶ್ಯಕವಾದ ಅಲ್ರಿ, ನೀವು ಹೇಳಿರೋದಲ್ವಾ, ನೀವ್ ಯಾಕೆ ಹೇಳ್ತೀರ ಮತ್ತೆ?
ಕೋಟಿ, 52, ಮತ್ ನೀವು ಮಾಡ್ಬೋದಾಗಿತ್ತಲ್ಲ ಅಂತ ನಾವು ಕೇಳ್ಬೋದು. ನೀವು ಹೇಳಿದ್ದೀರಾ, ಮಾನ್ಯ ಸಚಿವರ ಗಮನಕ್ಕೆ ತಗೊಂಡು ಬಂದು ಜವಾಬ್ದಾರಿಯಿಂದ ನಾನು ಮಾಡಿಸೋ ಜವಾಬ್ದಾರಿ ನಾನು ಕೂಡ ತಗೋತೀನಿ ಅಂತ ಹೇಳ್ತಾ ಇದ್ದೀನಿ.
ನೀವೊಬ್ಬರು ಅಲ್ರಿ, ನೀವು ಆ ಸಮಾಜದಲ್ಲಿ ಇರುವಂತವ್ರು, ನಿಮ್ಗೆ ಅಳಿವಿನ ಅಂಚಿನಲ್ಲಿರುವಂಥ ಸಮಾಜಕ್ಕೆ ಕೊಡುವಂತ ಶಕ್ತಿ ಇಲ್ಲ ಅಂತ ಹೇಳ್ಬಿಡಿ. ನೀವು ಬರೀ ನಾವು ಉತ್ತರ
ಈಗ ಹೀಗೆ
ಸುರೇಶ್
ಕೇಳ್ಕೊಂಡು ಕೇಳ್ತೀರ ಇಲ್ಲಿ.
ಮಾತಾಡಿದ್ರೆ ನಾನು
ಗೌಡ್ರ, ಈಗ ಅವ್ರು ಏನ್ ಹೇಳ್ತಾರೆ
ಸರ್, ಮಾನ್ಯ
ಈಗ ನಾವು ಹಾಗೆ ಮಾತಾಡ್ಬೇಕಾಗ್ತದೆ
ಅವ್ರ ಉತ್ತರ ಏನ್ ಹೇಳಿದ್ದಾರೆ?
ಸಭಾಧ್ಯಕ್ಷರೇ, ನನಗೊಂದು ಉತ್ತರ ಕೊಡಿ.
ಅಧ್ಯಕ್ಷರೇ.
ನಾವಿಲ್ಲಿ ಕೇಳಿ,
2018 ಅಲ್ಲಿ ಕೂಡ ಅವರು ಸಚಿವರಾಗಿದ್ದಾಗ ಅದನ್ನು ಮೂವ್ಮೆಂಟ್ ಮಾಡಿದ್ರು, ತದನಂತರ ಪೆಂಡಿಂಗ್ ಆಗಿತ್ತು.
ನನಗೆ ಕೇಳಿ ಮಾನ್ಯ ಸಭಾಧ್ಯಕ್ಷರೇ, ನನಗೆ ಕೇಳಿ
ಮತ್ತೆ ಈಗ ಮತ್ತೆ ಬಂತು, ಮತ್ತೆ ಅದನ್ನು ನಾವು
24ನಲ್ಲೂ ನಮ್ಮ ಸರ್ಕಾರ
ಸಭಾಧ್ಯಕ್ಷರೇ, ನಾನು
ಸ್ಟಾರ್ಟ್ ಮಾಡೋ ಹೇಳ್ತಾರಲ್ಲ,
ಬಂದಾಗೆ ಎಕರೆ ಮಾಡಿದ್ವಿ
ನನ್ನ ಕರ್ತವ್ಯ ಸರ್ಕಾರದ ಗಮನಕ್ಕೆ ತರೋದು.
ಅದನ್ನ ಆಯ್ತು ಹೇಳಿದ್ರಲ್ಲ.
ಸರ್ಕಾರ ಕ್ಲಾರಿಟಿ ಕೊಡಬೇಕು. DC ಕಡೆಯಿಂದ ಎಷ್ಟು ದಿನದಲ್ಲಿ ಇದನ್ನು ಲೇಔಟ್ ಮಾಡಿ, ಮತ್ತೆ RDPR ಇಂದ ಲೇಔಟ್ ಮಾಡೋದಕ್ಕೆ ಯಾವಾಗ ಹಣ ಕೊಡ್ತೀರಾ, ಸಮಾಜ ಕಲ್ಯಾಣ ಇಲಾಖೆಯಿಂದ ಎಷ್ಟು ದಿನದಲ್ಲಿ ಮನೆ ಕಟ್ಕೊಡ್ತೀರಾ? ನೀವು ಇಲ್ಲಿ ಬಂದು ಉಡಾಫೆ ಉತ್ತರ ಕೇಳ್ಕೊಂಡು ಹೋಗ್ತಾ ಇಲ್ಲಿ ಬರೋದು ನಾವು ಜನಗಳಿಂದ ಆಯ್ಕೆ ಆಗಿರೋರು.
ಅಧ್ಯಕ್ಷರೇ. ಆದಷ್ಟು ಬೇಗ ಅಂತ ಮಾನ್ಯ ಸಚಿವರು ಹೇಳಿದ್ದಾರೆ. ಸಚಿವರ ಗಮನಕ್ಕೆ ತಗೊಂಡು ಬಂದು ಶೀಘ್ರದಲ್ಲೇ ಮಾಡಿಸ್ಕೊಡುವ ಕೆಲಸನ ನಾವು ಮಾಡ್ತೀವಿ.
ಶೀಘ್ರದಲ್ಲಿ
ನನಗೆ ನೋಡಿ, ಈ ತರ ಅಡ್ಗೋಡೆ ಮೇಲೆ
ಆದ್ರೆ ಇವರು ಉದ್ವೇಗದಲ್ಲಿ ಮಾತಾಡಕ್ ಹೋದ್ರೆ, ರಾಜಕೀಯ ಮಾಡಕ್ ಹೋದ್ರೆ ನಾವು ಹೇಳ್ಬೇಕಾಗ್ತದೆ ಯಾರ್ಯಾರ ಸಂದರ್ಭದಲ್ಲಿ ಏನೇನಾಗಿದೆ ಅಂತ.
ನೀವು ರಾಜಕೀಯ ಮಾಡೋದು ಗೊತ್ತ್ರಿ ಮಾನ್ಯ ಸಭಾಧ್ಯಕ್ಷರೇ.
ಆಯ್ತು.
ಅಲ್ಲ, ಇದ್ರಲ್ಲಿ ಏನ್
ನನ್ನ ಕ್ಷೇತ್ರದಲ್ಲಿ
ಈಗ.
ರಾಜಕೀಯ ಏನಿಲ್ಲ ಬಿಡಿ, ಇರೋದು
ಕೇಳಿ, ಇಲ್ಲಿ
ಇಲ್ಲ ಸರ್,
280 ಕುಟುಂಬ ಪಾಪ.
ರಾಜಕೀಯ ಮಾಡೋದು ಅವರು, ಹಣ ಇಲ್ಲ, ದಿವಾಳಿ
ಮಾಡಿಸ್ತೀವಿ ಅಂತ ಹೇಳ್ತಾ ಇದೀನಲ್ಲ, ಇನ್ನೇನ್ ಹೇಳ್ಬೇಕು ಹೇಳಿ?
ರಾಜಕೀಯ ಏನಕ್ಕೆ ಇದ್ರಲ್ಲಿ?
ಎದ್ದಿದೆ, ಬಡವರು SCP TSP ದುಡ್ಡು ತಗೊಂಡೋಗಿ.
ಈಗ ಕೊಟ್ಟಿರೋ ಉತ್ತರ ತೃಪ್ತಿನೂ ಇಲ್ಲ.